ಹ್ಯಾಪಿ ಮಾರ್ನಿಂಗ್ ನನ್ನೆಲ್ಲ ಕುಟುಂಬದವರಿಗೂ ಬೆಳಗಿನ ಶುಭೋದಯಗಳು. ಇವತ್ತಿನ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಏನೋ ಒಂಥರ ಹೊಸ ಉಲ್ಲಾಸ, ಉತ್ಸಾಹ, ಖುಷಿ, ತುಂಬ ಸಂತೋಷ ಆಗ್ತಾ ಇದೆ. ಇವತ್ತಿನ ಈ ಆನಂದ ಕಾರಣ ಏನು ಅನ್ನೋದನ್ನು ಆ ವ್ಲಾಗ್ನ ಎಂಡಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಶುಭೋದಯ. ಬದುಕು ಸುಂದರವಾಗಿರಬೇಕು ಅಂತ ಅಂದರೆ ಒಳ್ಳೆ ಆಲೋಚನೆಗಳಿರಬೇಕು, ಹಾಗೆ ಭವಿಷ್ಯದ ಬಗ್ಗೆ ಒಳ್ಳೆ ಕನಸುಗಳಿರಬೇಕು. ಈ ಮಾಗಿ ಚಳಿ ಬೆಳಗ್ಗೆ ಹೊತ್ತು ಹೇಗಪ್ಪ ಎದ್ದೇಳೋದು, ಮೈಗೆ ಇಷ್ಟೊಂದು ಚಳಿ ಚಳಿ ಅನ್ನಿಸ್ತಾ ಇದೆಯಲ್ಲಪ್ಪ, ಹೇಗಪ್ಪ ಕೆಲಸಗಳನ್ನ ಮಾಡೋದು ಅಂತ ಅನ್ನಿಸ್ತಾ ಇದ್ದರೆ, ನಾವು ಚಳಿಗೆ ಗುಡ್ ಬೈ ಹೇಳೋದಕ್ಕೋಸ್ಕರ ಬೆಳಗ್ಗೆ ಎದ್ದು ಬಿಸಿ ಬಿಸಿ ಗರ್ಮಾ ಗರಂ ಚಾಯ್ ಮಾಡಿಕೊಂಡು ಕುಡಿದು ದಿನನ ಪ್ರಾರಂಭ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದೀವಿ. ತುಂಬ ಜನ ಚಳಿಗಾಲಕ್ಕೆ ಫಿಲ್ಟರ್ ಕಾಫಿನ ಪ್ರಿಫರ್ ಮಾಡಿದ್ರೆ, ನಾನು ಮಾತ್ರ ಪಕ್ಕಾ ಟೀನೇ ಪ್ರಿಫರ್ ಮಾಡೋದು. ನನಗೆ ಟೀ ಕುಡಿದ್ರೆ ಬೆಳಗ್ಗೆ ತುಂಬ ಫ್ರೆಶ್ ಆಗಿ ಮಾರ್ನಿಂಗ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಬಿಸಿ ಬಿಸಿಯಾಗಿ ಟೀ ಕುಡಿದು ಬೆಳಗ್ಗೆ ತಿಂಡಿಗೆ ಅಂತ ಮೆಂತ್ಯ ಬಾತ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಫಸ್ಟು ನಾನು ಮೆಂತ್ಯ ಬಾತ್ಗೆ ಬೇಕಾಗಿರೋವಂಥ ಮಸಾಲೆನ ರುಬ್ಕೋತಾ ಇದ್ದೀನಿ. ಇಲ್ಲಿ ತೆಂಗಿನಕಾಯಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಒಂದು 6 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಒಂದೆರಡು ಲವಂಗ, ರುಚಿಗೆ ಮಾತ್ರ ಲವಂಗ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಖಾರ ಜಾಸ್ತಿ ಆಗಿಬಿಡುತ್ತೆ. ಸೊ ಸ್ವಲ್ಪ ಚಕ್ಕೆ ಮತ್ತು ಗರಂ ಮಸಾಲ ಸ್ವಲ್ಪ, ಇದಿಷ್ಟನ್ನು ಹಾಕ್ಕೊಂಡು ಕಲರ್ ಬರೋದಕ್ಕೋಸ್ಕರ, ಟೇಸ್ಟಿಗೋಸ್ಕರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚಟ್ನಿ ಹದಕ್ಕೆ ಮಸಾಲೆನ ರುಬ್ಕೊಂಡ್ರೆ ಮೆಂತ್ಯ ಬಾತ್ ಮಸಾಲೆ ರೆಡಿಯಾಗಿರುತ್ತೆ. ಸೊ ಈ ರೀತಿ ಮಸಾಲೆನ ರುಬ್ಕೊಂಡ್ಬಿಟ್ರೆ ಇನ್ಸ್ಟೆಂಟಾಗಿ ಒಂದು 10 ನಿಮಿಷದಲ್ಲಿ ನಾವು ಮೆಂತ್ಯ ಬಾತ್ನ ಮಾಡ್ಕೋಬಹುದು. ಇದು ಮಾಡೋದಕ್ಕೂ ತುಂಬ ಸುಲಭ ಮತ್ತು ತುಂಬಾ ರುಚಿಯಾಗಿರುತ್ತೆ. ಬ್ರೇಕ್ಫಾಸ್ಟ್ ಆ್ಯಂಡ್ ಲಂಚ್ ಬಾಕ್ಸ್ ರೆಸಿಪಿಗೆ ನಿಜವಾಗ್ಲೂ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಯಾರಾದರೂ ವಿಡಿಯೋ ನೋಡ್ತಾ ಇದ್ದವರು ಮೆಂತ್ಯ ಬಾತ್ನ ಮಾಡ್ತೀರಾ ಅಂತ ಅಂದರೆ ಖಂಡಿತ ನೀವು ಕೂಡ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಸೊ ಈಗ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ ಮತ್ತು ಅರಿಶಿನ ಹಾಕ್ಕೊಂಡು ಈರುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಸಣ್ಣ ಉರಿನಲ್ಲೇ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿ ಸೀದ್ ಹೋಗೋದಿಲ್ಲ, ಲೈಟಾಗಿ ಫ್ರೈ ಆಗುತ್ತೆ, ಒಳ್ಳೆ ಘಮ್ ಅಂತ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಷ್ಟು ಆದಮೇಲೆ ನಾನು ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಫ್ರೆಂಡ್ಸ್, ನಾನು ಅಮ್ಮನ ಮನೇಲಿರೋದ್ರಿಂದ ನನ್ನ ಹತ್ರ ಯಾವುದೇ ರೀತಿಯಾದಂಥ ಟ್ರೈಪಾಡ್ ಇಲ್ಲ. ನಾನು ನನ್ನ ಲೆಫ್ಟ್ ಹ್ಯಾಂಡಲ್ಲೇನೆ ಮೊಬೈಲ್ನ ಹಿಡ್ಕೊಂಡು ರೈಟ್ ಹ್ಯಾಂಡಲ್ಲಿ ಕುಕ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಶೇರ್ ಮಾಡಬೇಕು ಅನ್ನೋ ಇಂಟ್ರೆಸ್ಟಿಂದನೇ ಎಲ್ಲನೂ ಮಾಡ್ತಾ ಇದ್ದೀನಿ. ಸೊ ಏನಾದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಟೊಮೆಟೊನು ಚೆನ್ನಾಗಿ ಸ್ಮೂತ್ ಆದಮೇಲೆ ಮೆಂತ್ಯ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನ ಸ್ವಲ್ಪ ಹುರಿದ್ರೂ ಸಾಕು, ಮೆಂತ್ಯ ಸೊಪ್ಪು ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ ಕ್ವಾಂಟಿಟಿ ಎಣ್ಣೆಯಲ್ಲಿ ಫ್ರೈ ಮಾಡಿದ ತಕ್ಷಣನೇ. ಮತ್ತು ಅದು ಘಮ್ ಅಂತ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಅಷ್ಟಾಯಿತು ಅಂತ ಅಂದರೆ ಸಾಕು, ನಾವು ಹುರ್ಕೊಳ್ಳೋದನ್ನ ನಿಲ್ಲಿಸ್ಕೊಬಿಡ್ಬೇಕು. ಮೆಂತ್ಯ ಸೊಪ್ಪು ಆರೋಗ್ಯ ದೃಷ್ಟಿಯಿಂದ ಅಂತೂ ತುಂಬಾ ಒಳ್ಳೆಯದು. ಮೆಂತ್ಯ ಸೊಪ್ಪಲ್ಲಿ ಪಲಾವು, ಮೆಂತ್ಯ ಸೊಪ್ಪಿನ ರೊಟ್ಟಿ, ಚಪಾತಿ ತುಂಬ ವೆರೈಟೀಸಲ್ಲಿ ನಾನು ಕುಕ್ ಮಾಡ್ತೀನಿ. ಮೆಂತ್ಯನ ಆದಷ್ಟು ಬಳಸೋದ್ರಿಂದ ಹೇರ್ ಲಾಸ್ ಆಗೋದಿಲ್ಲ, ಮತ್ತು ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು. ಸ್ಪೆಷಲಿ ನಮಗೆ ಐರನ್ ಕಂಟೆಂಟ್ ಅಂದರೆ ಕಬ್ಬಿಣದ ಅಂಶ ಅಂತ ಏನು ಹೇಳ್ತೀವಿ ಅದು ತುಂಬಾ ಇಂಪ್ರೂವ್ ಆಗುತ್ತೆ. ಸೊ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಬಳಸ್ಬೋದು. ಸೊ ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಹುರ್ಕೊಂಡಾದಮೇಲೆ ರುಬ್ಬಿರೋಂಥ ಮಸಾಲೆನೂ ಅದಕ್ಕೆ ಸೇರಿಸ್ಕೊಂಡು ಹಸಿ ವಾಸನೆ ಹೋಗೋ ತನಕನೂ ಹುರಿದ್ಬಿಟ್ಟು ಸೊ ನೀರನ್ನ ಇಲ್ಲಿ ಮೆಷರ್ಮೆಂಟಲ್ಲೇ ಹಾಕೋತಾ ಇದ್ದೀನಿ. ನಾನಿಲ್ಲಿ 1.5 ಗ್ಲಾಸು ಅಕ್ಕಿನ ತಗೋತಾ ಇದ್ದೀನಿ. ಸೊ ಅದಕ್ಕೆ 2.5 ಗ್ಲಾಸಷ್ಟು ನಾನು ನೀರನ್ನ ಹಾಕ್ಕೊಂಡಿದ್ದೀನಿ. ಸೊ 1:2 ಅಂದರೆ 3 ಗ್ಲಾಸ್ ನೀರು ಹಾಕ್ಕೋಬೇಕು. ಬಟ್ ಬಾತೆಲ್ಲ ಮಾಡೋವಾಗ ನಾನು ಜಾಸ್ತಿ ನೀರು ಹಾಕ್ಬಿಟ್ರೆ ಅದು ಮೆತ್ತ ಮೆತ್ತಗಾಗ್ಬಿಟ್ರೆ ರುಚಿ ಇರಲ್ಲ ಅಂತ ಹೇಳಿ 2.5 ಗ್ಲಾಸ್ ನೀರನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಬಿಡಿಸಿಟ್ಟಿರೋಂಥ ಅವರೆಕಾಳಿತ್ತು. ಸೊ ಅದನ್ನು ಕೂಡ ಒಂದೆರಡು ಹಿಡಿ ಅವರೆಕಾಳು ಹಾಕ್ಕೊಂಡಿದ್ದೀನಿ. ಸೊ ಬಾತ್ಗೆ ಅವರೆಕಾಳನ್ನ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಆದಮೇಲೆ ನೋಡಿ ಕೊನೆಗೆ ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರಲ್ಲಿ ಒಂದು 2 ವಿಸಲ್ ಹಾಕ್ಸಿದ್ರೆ ಬಿಸಿ ಬಿಸಿಯಾಗಿರೋಂಥ ರುಚಿ ರುಚಿಯಾಗಿರೋಂಥ ಮೆಂತ್ಯ ಬಾತ್ ರೆಡಿ ಆಗುತ್ತೆ. ಸೊ ಮನೇಲಿ ನೀವು ಕೂಡ ಮಿಸ್ ಮಾಡ್ದೇನೆ ಟ್ರೈ ಮಾಡಿ. ಸೊ ತಿಂಡಿ ಕೆಲಸ ಮುಗಿಸಿ ಬಾಗಿಲು ಸಾರಿಸಿ ರಂಗೋಲಿ ಇಟ್ಟು ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ನಮ್ಮ ಮನೆಗೆ ಕೆಲಸದ ಆಂಟಿ ಬಂದಿದ್ದರು. ಸೊ ಅವರೇ ಎಲ್ಲ ಬಟ್ಟೆ ಒಗೆದು ಪಾತ್ರೆ ತೊಳೆದು ಸೊ ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಹೋಗಿರ್ತಾರೆ. ಅಮ್ಮನ ಮನೇಲಿ ಕೆಲಸದವ್ರಿದ್ದಾರೆ. ಸೊ ಕೆಲ್ಸಕ್ಕೆ ಮಾತ್ರ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಎಲ್ಲ ಬಟ್ಟೆನೂ ವಾಶ್ ಮಾಡಿ ಹಾಕಿದ್ದಾರೆ. ಇದು ನಮ್ಮನೆ ಹಿತ್ತಲ ಕಡೆ ಜಾಗ. ಸೊ ಬಟ್ಟೆ ಒಗೆಯೋಕ್ಕೆ ಒಣಗಾಕೋಕ್ಕೆ ಎಲ್ಲ ಸ್ಪೇಷಿಯಸ್ ಆಗಿ ಜಾಗ ಇದೆ. ಅದಾದಮೇಲೆ ನಾವಿವತ್ತು ಹೋಗಿದ್ದು ಮೈಸೂರಿಗೆ. ಸೊ ಇದು ಜ್ಯುವೆಲ್ರಿ ಶಾಪು. ಇದು ಬಂದು ಜಾಯ್ ಅಲೋಕಾಸು. ಇಲ್ಲಿ ಏನು ತಗೊಂಡ್ವಿ, ಏನಕ್ಕೆ ಇಲ್ಲಿ ಬಂದ್ವಿ ಅನ್ನೋದನ್ನು ಸಸ್ಪೆನ್ಸಲ್ಲೇ ಇಟ್ಟಿದ್ದೀನಿ. ವಿಡಿಯೋ ಎಂಡಲ್ಲಿ ಖಂಡಿತ ಹೇಳ್ತೀನಿ. ಆದರೂ ಇವತ್ತಿನ ಚಿನ್ನದ ರೇಟಲ್ಲಿ ಚಿನ್ನ ಪರ್ಚೇಸ್ ಮಾಡೋದು ಮಿಡ್ಲ್ ಕ್ಲಾಸ್ ಪೀಪಲ್ಸಿಗಂತೂ ತುಂಬಾ ಕಷ್ಟ. Because ದಿನದಿಂದ ದಿನಕ್ಕೆ ಚಿನ್ನದ ರೇಟು ವೇರಿಯೇಷನ್ಸ್ ಆಗ್ತಾನೇ ಇದೆ, ರೇಟು ಕೂಡ ಜಾಸ್ತಿ ಆಗ್ತಾ ಇದೆ. ಬಟ್ ಏನು ಮಾಡೋದು, ನಮಗೆ ಒಂದು ಅಕೇಶನ್ ಇರೋದ್ರಿಂದ ಪರ್ಚೇಸ್ ಮಾಡಲೇಬೇಕು ಅಂತ ಅಂದ್ಕೊಂಡು ಬಂದಿದ್ವಿ. ಸೊ ಏನು ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ಒಂದು ಸ್ವಲ್ಪ ಬಟ್ಟೆ ಪರ್ಚೇಸಿಂಗ್ ಇತ್ತು, ಮತ್ತು ಕೊಡೋರಿಗೆ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಬ್ಲೌಸ್ ಪೀಸ್ ಎಲ್ಲ ತೊಗೋಬೇಕಿತ್ತು. ಅದಕ್ಕೋಸ್ಕರ ನಾವು ಮನ್ನಾರ್ಸ್ ಅಂತ ಹೇಳಿ ಒಂದು ಕ್ಲಾತ್ ಸೆಂಟರಿಗೆ ಬಂದ್ವಿ. ಇದು ಕೂಡ ಇರೋವಂಥದ್ದು ಮೈಸೂರಲ್ಲೇನೆ. ತುಂಬಾ ದೊಡ್ಡ ಶಾಪು, ತುಂಬ ವೆರೈಟೀಸ್ ಇದೆ ಇದರಲ್ಲಿ. ನಮಗೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲ ಥರ ಡಿಸೈನ್ಸು, ಸ್ಯಾರೀಸು, ಡ್ರೆಸ್ಸು ಎಲ್ಲ ಕೂಡ ರೀಸನಬಲ್ ಪ್ರೈಸಲ್ಲಿ ಅವೈಲಬಲ್ ಇದೆ. ಸೊ ಎಲ್ಲ ಪರ್ಚೇಸಿಂಗ್ ಮುಗಿಸ್ಕೊಂಡು ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ರಾತ್ರಿ 11 ಗಂಟೆ ಆಗಿತ್ತು. ಕಣ್ಣಿಗೆ ಬೇಕಾದಂಥ ಎಲ್ಲ ವಸ್ತುಗಳು ಸಿಗೋವಂಥ ಊರು ಅಂತ ಅಂದರೆ ಮೈಸೂರು. ನಮ್ಮೂರಿಂದ ಮೈಸೂರಿಗೆ 2 ಅವರ್ ಜರ್ನಿ. ಸೊ ನಾವು ಏನೇ ದೊಡ್ಡ ದೊಡ್ಡ ಪರ್ಚೇಸಿಂಗ್ ಮಾಡಬೇಕು ಅಂತ ಅಂದ್ರೂ ಮೈಸೂರಿಗೆ ಹೋಗ್ತೀವಿ. ಸ್ವಲ್ಪ ಟ್ರಾವೆಲಿಂಗ್ ಕಷ್ಟ ಅಂತ ಅನ್ಸಿದ್ರು ಕೈಗೆಟ್ಕೋ ಬೆಲೆನಲ್ಲಿ ಒಳ್ಳೆ ಪದಾರ್ಥಗಳು ಸಿಗುತ್ತೆ. ಸೊ ಟ್ರಾವೆಲಿಂಗ್ ಎಲ್ಲ ಮುಗಿಸ್ಕೊಂಡು ಪರ್ಚೇಸಿಂಗ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಮನೆಗೆ ಬಂದಾಗ ರಾತ್ರಿ 11 ಗಂಟೆ ಆಗಿತ್ತು. ಸೊ ಇದೆಲ್ಲ ಏನಕ್ಕೆ ಮಾಡಿದ್ವಿ, ಯಾಕೆ ಇವೆಲ್ಲ ಪರ್ಚೇಸಿಂಗ್ ಮಾಡ್ತಾ ಇದ್ದೀವಿ ಅಂತ ಕೇಳ್ತಾ ಇದ್ದೀರಾ? ಇದು ಮಗಳ ಆರತಿ ಶಾಸ್ತ್ರಕ್ಕೆನೇ. ಸೊ ವಿಡಿಯೋ ಎಂಡಲ್ಲಿ ನಿಮಗೂ ಕೂಡ ಇನ್ವಿಟೇಷನ್ನ ಶೇರ್ ಮಾಡ್ತೀನಿ. ಇದೇ ಭಾನುವಾರ 2ನೇ ತಾರೀಕು ಮಗಳಿಗೆ ಆರತಿ ಶಾಸ್ತ್ರನ ಇಟ್ಕೊಂಡಿದ್ದೀವಿ. ಈಗಾಗಲೇ ನಾನು ಅವಳ ಹಾಫ್ ಸ್ಯಾರಿ ಫಂಕ್ಷನ್ ಅಂತ ಹೇಳಿ 5ನೇ ದಿನದ ಶಾಸ್ತ್ರದ ವಿಡಿಯೋನ ಶೇರ್ ಮಾಡಿದ್ದೀನಿ. 5ನೇ ದಿನದ ಶಾಸ್ತ್ರ ಎಲ್ಲ ನಾವು ಮನೆ ಮಟ್ಟಕ್ಕೆ ಮಾಡ್ಕೋತೀವಿ. 16ನೇ ದಿನದ ಫಂಕ್ಷನ್ ಏನಿದೆ ಅದು ಸ್ವಲ್ಪ ನಮ್ಮ ಕ್ಲೋಸ್ ರಿಲೇಟಿವ್ ಸರ್ಕಲ್ಸ್ ಮತ್ತು ಫ್ರೆಂಡ್ಸು ಎಲ್ಲರನ್ನೂ ಕರ್ಕೊಂಡು ಒಂದು ಫಂಕ್ಷನ್ನ ಮಾಡ್ಕೋತೀವಿ. ಸೊ ಎಲ್ಲರೂ ಬಂದು ಆಶೀರ್ವಾದ ಮಾಡೋದ್ರಿಂದ ಮಗುಗೂ ಕೂಡ ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಕಡೆ ಸಂಪ್ರದಾಯ, ಪದ್ಧತಿ, ನಂಬಿಕೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಾದರೂ ಮೊದಲನೇ ಸಲ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೂ ಕೂಡ ರೀಚ್ ಆಗುತ್ತೆ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾಳೆ ನಾಡಿದ್ದು ಏನೆಲ್ಲ ಆಗುತ್ತೆ ಸಾಧ್ಯ ಆದಷ್ಟು ವಿಡಿಯೋನ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸಿಗೋಣ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye bye.